ಊಟದಲ್ಲಿ ಕೂದಲು ಸಿಕ್ಕರೆ ಎಚ್ಚರ. ನಮಸ್ಕಾರ ಸ್ನೇಹಿತರೆ, ಊಟ ಮಾಡುವಾಗ ಅಕಸ್ಮಾತ್ತಾಗಿ ಒಂದು ಕೂದಲು ಸಿಗುವುದು ಸಾಮಾನ್ಯ ವಿಷಯ ಎಂದು ನಾವು ಭಾವಿಸುತ್ತೇವೆ. ಆದರೆ ಪದೇ ಪದೇ ನಿಮ್ಮ ಊಟದಲ್ಲಿ ಕೂದಲು ಸಿಗುತ್ತಿದ್ದರೆ ಅದನ್ನು ಖಂಡಿತ ನಿರ್ಲಕ್ಷಿಸಬೇಡಿ. ಇದು ಕೇವಲ ಅಶುಚಿತ್ವದ ಲಕ್ಷಣವಲ್ಲ, ಇದರ ಹಿಂದೆ ದೈವಿಕ ಮತ್ತು ಜ್ಯೋತಿಷ್ಯ ಶಾಸ್ತ್ರದ ಗಂಭೀರ ಸೂಚನೆಗಳಿವೆ. ಅದು ಒಳ್ಳೆಯದೋ ಅಥವಾ ಕೆಟ್ಟದ್ದೋ? ಇದಕ್ಕೆ ಪರಿಹಾರವೇನು? ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಯೋಣ. ಪದೇ ಪದೇ ಕೂದಲು ಸಿಗುವುದರ ಐದು ಪ್ರಮುಖ ಸಂಕೇತಗಳು. ಒಂದು, ಪಿತೃದೋಷದ ಮುನ್ಸೂಚನೆ. ಶಾಸ್ತ್ರಗಳ ಪ್ರಕಾರ ಊಟದಲ್ಲಿ ಪದೇ ಪದೇ ಕೂದಲು ಸಿಗುವುದು ನಿಮ್ಮ ಪಿತೃಗಳು, ಹಿರಿಯರು ನಿಮ್ಮ ಮೇಲೆ ಅಸಮಾಧಾನಗೊಂಡಿದ್ದಾರೆ ಎಂಬುದರ ಪ್ರಬಲ ಸೂಚನೆ. ವಿಶೇಷವಾಗಿ ಪಿತೃಪಕ್ಷದ ದಿನಗಳಲ್ಲಿ ಹೀಗಾದರೆ ಪಿತೃದೋಷ ನಿವಾರಣೆಗೆ ನೀವು ಶ್ರದ್ಧೆ ತೋರಬೇಕೆಂದು ಅರ್ಥ. ಎರಡು, ಮಹಾಲಕ್ಷ್ಮಿಯ ನಿರ್ಗಮನ. ಅಡುಗೆ ಮನೆಯಲ್ಲಿ ಅಶುಚಿತ್ವ ಇದ್ದರೆ ಅಥವಾ ಪದೇ ಪದೇ ಆಹಾರದಲ್ಲಿ ಕೂದಲು ಬೀಳುತ್ತಿದ್ದರೆ ಆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಇದು ಲಕ್ಷ್ಮೀದೇವಿಯು ನಿಮ್ಮ ಮನೆಯನ್ನು ತೊರೆದು ಹೋಗುವ ಮತ್ತು ದಾರಿದ್ರ್ಯ ಬರುವ ಸೂಚನೆಯೂ ಆಗಿರಬಹುದು. ಮೂರು, ರಾಹು ದೋಷದ ಪ್ರಭಾವ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೂದಲು ರಾಹುವಿನ ಸಂಕೇತ. ಊಟದಲ್ಲಿ ಪದೇ ಪದೇ ಕೂದಲು ಕಾಣಿಸಿಕೊಳ್ಳುವುದು ನಿಮ್ಮ ಜಾತಕದಲ್ಲಿ ರಾಹುವಿನ ಅಶುಭ ಪ್ರಭಾವ ಹೆಚ್ಚಾಗುತ್ತಿದೆ ಮತ್ತು ಜೀವನದಲ್ಲಿ ಅಡೆತಡೆಗಳು ಬರಲಿವೆ ಎಂಬುದನ್ನು ತಿಳಿಸುತ್ತದೆ. ನಾಲ್ಕು, ಮಾಟ ಮಂತ್ರ ಅಥವಾ ತಾಂತ್ರಿಕ ಶಕ್ತಿ. ಕೆಲವೊಮ್ಮೆ ಯಾವುದೇ ಕಾರಣವಿಲ್ಲದೆ ವಿಪರೀತವಾಗಿ ಕೂದಲುಗಳು ಆಹಾರದಲ್ಲಿ ಸಿಗುತ್ತಿದ್ದರೆ ಅದು ನಿಮ್ಮ ಮೇಲೆ ಯಾರೋ ವಾಮಾಚಾರ ಅಥವಾ ತಾಂತ್ರಿಕ ಪ್ರಯೋಗ ಮಾಡಿಸಿರುವ ಸಾಧ್ಯತೆಯನ್ನು ತಜ್ಞರು ಹೇಳುತ್ತಾರೆ. ಐದು, ಆರೋಗ್ಯದ ದೃಷ್ಟಿಯಿಂದ ಅಶುಭ. ವೈಜ್ಞಾನಿಕವಾಗಿ ಮತ್ತು ಧಾರ್ಮಿಕವಾಗಿ ಕೂದಲು ಬಿದ್ದಿರುವ ಅನ್ನವನ್ನು ಸೇವಿಸುವುದು ನಿಷಿದ್ಧ. ಇದು ಕೇವಲ ಜಿಗುಪ್ಸೆ ಉಂಟು ಮಾಡುವುದಲ್ಲದೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ಈ ಸಮಸ್ಯೆಗೆ ಸರಳ ಪರಿಹಾರಗಳು. ಒಂದು, ಅನ್ನಪೂರ್ಣೇಶ್ವರಿ ಪೂಜೆ. ನಿಮ್ಮ ಅಡುಗೆ ಮನೆಯಲ್ಲಿ ತಾಯಿ ಅನ್ನಪೂರ್ಣೇಶ್ವರಿಯ ಫೋಟೋ ಇಟ್ಟು ಪ್ರತಿನಿತ್ಯ ನಮಸ್ಕರಿಸಿ. ಎರಡು, ಗಂಗಾಜಲದ ಪ್ರೋಕ್ಷಣೆ. ಅಡುಗೆ ಆರಂಭಿಸುವ ಮೊದಲು ಅಡುಗೆ ಮನೆಯನ್ನು ಗಂಗಾಜಲದಿಂದ ಅಥವಾ ಶುದ್ಧ ನೀರಿನಿಂದ ಪ್ರೋಕ್ಷಣೆ ಮಾಡಿ ಶುದ್ಧೀಕರಿಸಿ. ಮೂರು, ಕಪ್ಪು ನಾಯಿಗೆ ಆಹಾರ. ಶನಿವಾರದ ದಿನ ಕಪ್ಪು ನಾಯಿಗೆ ರೊಟ್ಟಿ ಅಥವಾ ಆಹಾರ ನೀಡುವುದರಿಂದ ರಾಹು ಮತ್ತು ಕೇತು ದೋಷಗಳು ನಿವಾರಣೆಯಾಗುತ್ತವೆ. ನಾಲ್ಕು, ನಿಂಬೆಹಣ್ಣಿನ ಪ್ರಯೋಗ. ಅಡುಗೆ ಮನೆಯಲ್ಲಿ ಒಂದು ಹಸಿರು ನಿಂಬೆಹಣ್ಣನ್ನು ಇಡಿ. ಅದು ಒಣಗಿದ ತಕ್ಷಣ ಅದನ್ನು ಬದಲಾಯಿಸಿ ಹೊಸದನ್ನು ಇಡಿ. ಸ್ನೇಹಿತರೆ, ಇವೆಲ್ಲವೂ ನಂಬಿಕೆಗೆ ಸಂಬಂಧಿಸಿದ ವಿಚಾರಗಳಾಗಿದ್ದರೂ ಜೀವನದಲ್ಲಿ ಶಾಂತಿ ನೆಮ್ಮದಿಗಾಗಿ ಈ ಸರಳ ಕ್ರಮಗಳನ್ನು ಅನುಸರಿಸುವುದು ಉತ್ತಮ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮವರಿಗೂ ಶೇರ್ ಮಾಡಿ. ಇಂತಹ ಮತ್ತಷ್ಟು ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.